ಆಗಸ್ಟ್ 6ರಂದು ಜನೋಪಕಾರಿ ಶ್ರೀ ದೊಡ್ಡಣ್ಣ ಶೆಟ್ಟಿರವರ 103ನೇ ಆರಾಧನಾ ಮಹೋತ್ಸವ. ಯಜಮಾನ್ ಜನೋಪಕಾರಿ ಶ್ರೀ ದೊಡ್ಡಣ್ಣ ಶೆಟ್ಟಿರವರ 103ನೇ ಆರಾಧನಾ ಮಹೋತ್ಸವ ಆಗಸ್ಟ್ 6ರಂದು ನಡೆಯಲಿದೆ. ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಸೇರಿದಂತೆ ಸಚಿವರು, ಸಂಸದರು, ಶಾಸಕರು ಹಾಗೂ ಗಣ್ಯ ವ್ಯಕ್ತಿಗಳು, ಸಮುದಾಯದ ಹಿರಿಯರು ಭಾಗವಹಿಸುವರು. ಈ ಬಗ್ಗೆ ಮಾಹಿತಿ ನೀಡಲು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆಯ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಅಧ್ಯಕ್ಷರಾದ ಸುರೇಶ್ ಎಸ್. ಮತ್ತು ಆಡಳಿತ ಮಂಡಳಿಯ ಸದಸ್ಯರಾದ ವಿನೋದ್ ಎಂ.ಜಿ., ವಿ.ಎಸ್.ಮಂಜುನಾಥ್, ನಿರಂಜನ್ ಗಾಣಿಗ, ಎನ್,ಮುನಿಚೆಟ್ಟಿ.ವಿ, ಶ್ರೀಮತಿ ಉಮಾದೇವಿ ಜಿ.ಎ,ಸ್ಪಪ್ನಚಂದ್ರಶೆಟ್ಟಿ, ರಾಜಣ್ಣ ಎಂ.ಸಿ,ಷಹ ಸಂಜಯ್, ಶ್ರೀಮತಿ ಕೃಷ್ಣವೇಣಿ ಡಿ.ಸಿ ಅವರು ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿದ್ದರು. ಶ್ರೀ ದೊಡ್ಡಣ್ಣ ಶೆಟ್ಟಿರವರ ಧಾರ್ಮಿಕ ಕಾರ್ಯ ಬಡವರಿಗೆ ಉಚಿತ ಶಿಕ್ಷಣ ಹಾಗೂ ಉಚಿತ ಊಟ ವಸತಿ ನೀಡಿದ ಮಹಾನ್ ವ್ಯಕ್ತಿತ್ವದವರು. ಮೈಸೂರು ಮಹಾರಾಜರಾದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜೊತೆಯಲ್ಲಿ ಯಜಮಾನ್ ಜನೋಪಕಾರಿ ದೊಡ್ಡಣ್ಣ ಶೆಟ್ಟಿರವರು ಉತ್ತಮ ಒಡನಾಟವಿತ್ತು. ದೊಡ್ಡಣ್ಣ ಶೆಟ್ಟರ ಅವರ ಸಮಾಜ ಸೇವೆಯನ್ನು ಗುರುತಿಸಿ ಇವರಿಗೆ ಜನೋಪಕಾರಿ ಎಂಬ ಬಿರುದು ಕೊಟ್ಟು ಚಿನ್ನದ ಪದಕವನ್ನು ನೀಡಿ ಗೌರವಿಸಿದ್ದಾರೆ. ಮಹಾರಾಜರು ನೀಡಿದ 5.5 ಎಕರೆ ಜಾಗದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆಯನ್ನು ಸ್ಥಾಪಿಸಿದರು. ಆಗಸ್ಟ್ 6ರಂದು ಶ್ರೀ ದೊಡ್ಡಣ್ಣ ಶೆಟ್ಟಿರವರ 103ನೇ ಆರಾಧನಾ ಮಹೋತ್ಸವವನ್ನು ಜನೋಪಕಾರಿ ಶ್ರೀ ದೊಡ್ಡಣ್ಣ ಶೆಟ್ಟರ ಬಯಲು ರಂಗಮಂದಿರದಲ್ಲಿ ಬೆಳಗ್ಗೆ 6 ಗಂಟೆಗೆ ಜರುಗಲಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿಕೆ ಶಿವಕುಮಾರ್ ಅವರು, ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿತರಣೆಯನ್ನು ಸಂಸದರಾದ ಶ್ರೀ ತೇಜಸ್ವಿ ಸೂರ್ಯರವರು, ಶಾಸಕರಾದ ಶ್ರೀ ಉದಯ್ ಗರುಡಾಚಾರ್ಯರವರು, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮುದಾಯದ ಎಲ್ಲ ಸಂಘ ಸಂಸ್ಥೆಯವರು, ಹಿರಿಯ ಮುಖಂಡರು, ಶಾಲಾ ಕಾಲೇಜುಗಳ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ಶ್ರೀ ದೊಡ್ಡಣ್ಣ ಶೆಟ್ಟಿ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣ ಪೂರೈಸಿದ ಹಳೆಯ ವಿದ್ಯಾರ್ಥಿಗಳು ಸಹ ಆಗಮಿಸುತ್ತಿದ್ದಾರೆ. ಸ್ಥಳ: ಜನೋಪಕಾರಿ ಶ್ರೀ ದೊಡ್ಡಣ್ಣ ಶೆಟ್ಟರ ಬಯಲು ರಂಗಮಂದಿರ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆ, ಕೋಟೆ, ಬೆಂಗಳೂರು.
ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆಯ ಅಧ್ಯಕ್ಷನಾದ ನಾನು ಸುರೇಶ್. ನಮ್ಮ ಜನೋಪಕಾರಿ ದೊಡ್ಡಣ್ಣ ಶೆಟ್ಟರವರ 103ನೇ ಆರಾಧನಾ ಮಹೋತ್ಸವ ಅಂಗವಾಗಿ ಎಲ್ಲರನ್ನೂ ಇನ್ವೈಟ್ ಮಾಡಬೇಕಾಗಿ ಇಲ್ಲಿ ಬಂದು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಲಿಕ್ಕೆ ಬಂದಿದ್ದೇವೆ. ತಮಗೆಲ್ಲ ತಿಳಿದಿರುವ ಹಾಗೆ ಲಕ್ಷ್ಮೀ ನರಸಿಂಹಸ್ವಾಮಿ ಧರ್ಮ ಸಂಸ್ಥೆ 113 ವರ್ಷ ಇತಿಹಾಸವುಳ್ಳ ಒಂದು ಉಚಿತವಾಗಿ ಶಿಕ್ಷಣ ಮತ್ತು ಹಾಸ್ಟೆಲ್ ಫೆಸಿಲಿಟೀಸ್ಗಳನ್ನು ನಿರಂತರವಾಗಿ ಉನ್ನತ ಶಿಕ್ಷಣ ಹಾಗೂ ಕ್ವಾಲಿಟಿ ಶಿಕ್ಷಣ ಕೊಡ್ತಾ ಬಂದಿರೋ ಒಂದು ಸಂಸ್ಥೆ, ಬೆಂಗಳೂರಲ್ಲಿ ಏಕೈಕ ಸಂಸ್ಥೆ ಅದು. ಇದರ ಒಂದು ಸಂಸ್ಥಾಪಕರಾದ ಶ್ರೀ ಜನೋಪಕಾರಿ ದೊಡ್ಡಣ್ಣ ಸ್ವಾಮಿಗಳು ಆಗಿನ ಕಾಲದಲ್ಲೇ ತಮ್ಮ ಸರ್ವಸ್ವವನ್ನು ಜನಾಂಗಕ್ಕೋಸ್ಕರ ದಾನ ಮಾಡಿ ಈ ಸಂಸ್ಥೆಯಲ್ಲಿ ಎಷ್ಟೋ ಸಾವಿರಾರು ಕುಟುಂಬಗಳು ಬಂದು ಓದಿ ಮುಗಿಸಿ ತಮ್ಮ ವಿದ್ಯಾಭ್ಯಾಸ ಮುಗಿಸಿ ಈಗ ಉನ್ನತ ಸ್ಥಾನಗಳಲ್ಲಿ ಎಲ್ಲರೂ ಕೆಲಸಗಳು ಮಾಡ್ತಾ ಇರೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಹಾಗಾಗಿ ಇಂಥ ಒಂದು ಸತ್ಕಾರ್ಯವನ್ನು ಮಾಡಲಿಕ್ಕೆ ತಮ್ಮ ಎಲ್ಲ ಸರ್ವಾಂಗವನ್ನು ದಾನ ಮಾಡಿದ ಜನೋಪಕಾರಿ ದೊಡ್ಡಣ್ಣ ಸ್ವಾಮಿಗಳಿಗೆ ನಾವು ಪ್ರತಿ ವರ್ಷ ಆರಾಧನಾ ಮಹೋತ್ಸವ ಹಾಗೂ ಜಯಂತಿ ಎರಡನ್ನೂ ನಿರಂತರವಾಗಿ ತುಂಬ ವಿಜೃಂಭಣೆಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಸಹ ಕೂಡ ಅದೇ ಥರ ಮಾಡಲಿಕ್ಕೆ ಅಂತ ನಾವೆಲ್ಲರೂ ನಮ್ಮ ಮೆಂಬರ್ಸ್ ಎಲ್ಲ ಸೇರಿಕೊಂಡು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಬಂದು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಮಾನ್ಯ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಹಾಗೂ ಸಂಸದರಾದ ತೇಜಸ್ವಿ ಸೂರ್ಯ ಅವರು, ಮತ್ತೊಬ್ಬ ವಿಧಾನಸಭಾ ಕ್ಷೇತ್ರ ಅದೇ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಉದಯ್ ಗರುಡಾಚಾರ್ ಅವರು ಆಗಮಿಸಲಿದ್ದಾರೆ. ಇವರೆಲ್ಲ ಬಂದು ಈ ನಮ್ಮ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು ನಮ್ಮೆಲ್ಲರೊಟ್ಟಿಗೆ ಇದು ಕಾರ್ಯಕ್ರಮ ನೆರವೇರಲಿದೆ. ಆಗಸ್ಟ್ 6ನೇ ತಾರೀಕು ಮಂಗಳವಾರ ಈ ಕಾರ್ಯಕ್ರಮವನ್ನು ನಾವು ನಿಗದಿಪಡಿಸಿದ್ದೇವೆ. ಇದಕ್ಕೆ ನಮ್ಮ ಜನಾಂಗದವರು ಸುಮಾರು ಒಂದು 3,000ದಿಂದ 4,000 ಜನ ಸೇರುವ ಒಂದು ಸಂಭವ ಇದೆ. ಇದರಲ್ಲಿ ನಮ್ಮ ಆಹ್ವಾನ ಇಲ್ಲದೇ ಇದ್ದರೂ ತನ್ನಷ್ಟಕ್ಕೆ ತಾನೇ ಈ ಒಂದು ಆರಾಧನೆಯನ್ನು ಒಂದು ಹಬ್ಬವಾಗಿ ಪರಿಗಣಿಸಿ ನಮ್ಮ ಜನಾಂಗದವರೆಲ್ಲ ಇದು ಸ್ವಯಂ ಪ್ರೇರಿತರಾಗಿ ಎಲ್ಲರೂ ಬಂದು ಇದರಲ್ಲಿ ಪಾಲ್ಗೊಳ್ಳುವುದು ಮುಂದೆ ಮೊದಲಿನಿಂದ ನಡೆದು ಬಂದ ವಾಡಿಕೆ. ಹಾಗೆ ಈ ವರ್ಷ ಕೂಡ ಬರಲಿದ್ದಾರೆ. ಹಾಗೂ ವಿದ್ಯಾರ್ಥಿ ವೇತನವನ್ನು ಈ ಸಮಯದಲ್ಲಿ ನಾವು ಆಲ್ಮೋಸ್ಟು 10th ಹಾಗೂ PUC ಪಾಸಾದವರಿಗೆಲ್ಲ ಸುಮಾರು ಒಂದು 300 to 400 ಪೀಪಲ್ಗೆ ನಾವು ವಿದ್ಯಾರ್ಥಿ ವೇತನವನ್ನು ಕೊಡ್ತಿದ್ದೇವೆ. ಹಾಗೆಯೇ ಪ್ರತಿಭಾ ಪುರಸ್ಕಾರಗಳು ಕೂಡ ಯಾರು ನಮ್ಮ ಜನಾಂಗದಲ್ಲಿ ಯಾವುದಾದ್ರೂ ಒಂದು ಸಾಧನೆ ಮಾಡಿ ಗುರುತಿಸ್ಕೊಂಡಿದ್ದಾರೆ ಅಂಥವ್ರನ್ನ ನಾವು ಗುರುತಿಸಿ ಅವ್ರಿಗೊಂದು ಸನ್ಮಾನ ಮಾಡೋ ಕಾರ್ಯಕ್ರಮವೂ ಇದೆ. ಹಾಗೆಯೇ ನಮ್ಮ ಜನಾಂಗದವರ ಒಂದು ವಿಧವೆಯರಿದ್ದಾರೆ, ಅವರಿಗೊಂದು ವೇತನ ಕೊಡೋ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. ಸೊ ಹಾಗಾಗಿ ಎಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಬೇಕೆಂದು ನಾವೆಲ್ಲ ಶ್ರಮಪಟ್ಟು ಕೆಲಸ ಮಾಡ್ತಿದ್ದೇವೆ.
ಮುನ್ಶೆಟ್ಟಿಯವರು, ನಾವು ನಮ್ಮ SLN charitable ಟ್ರಸ್ಟಲ್ಲಿ 1968ರಿಂದ 1974ವರೆಗೂ ವಿದ್ಯಾಭ್ಯಾಸ ಮಾಡಿದ್ದೀನಿ. ಅಲ್ಲಿ ನಮ್ಮ ಸ್ನೇಹಿತರು ಸುಮಾರು ಜನ ಇವತ್ತೊಂದು ದಿವಸ ಅಲ್ಲಿ ಓದಿದವರೆಲ್ಲನೂ ಸುಮಾರು ಫಾರಿನಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದಾರೆ. USA, Canada ಎಲ್ಲ ಕಡೆಯೂ ಒಳ್ಳೊಳ್ಳೆ ಡಿಸ್ಟಿಂಕ್ಷನಲ್ಲಿ ಪಾಸ್ ಮಾಡಿದವರೆಲ್ಲ, ಯಾರೇ ಇವನ್ ಪಾಸ್ ಮಾಡಿದವರೆಲ್ಲನೂ ಅಷ್ಟೇ ಒಳ್ಳೊಳ್ಳೆ ಹುದ್ದೆದಲ್ಲೂ ಇದ್ದಾರೆ ಇವತ್ತೂ ಅಷ್ಟೇ. ಅದೇ ರೀತಿಯೇ ಸಿದ್ಧಗಂಗಾ ಮಠ ಕೂಡ ಲೇಟಾಗಿ ಆಗಿದ್ದದು. ಇದು ಪೂರ್ವ ಎರಡನೇ ಅದು ಇನ್ಸ್ಟಿಟ್ಯೂಷನ್ನು ನಮ್ಮ ಬೆಂಗಳೂರಿಗೆ. ಮೊದಲು ತೋಟದಪ್ಪ, ಇದು ಮೆಜೆಸ್ಟಿಕ್ಕಲ್ಲಿದೆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ. ಎರಡನೇದು ದೊಡ್ಡಣ್ಣವರು. ಇವರು ಲಾಲ್ಗುಡಿ ಶ್ರೀಕೃಷ್ಣ ಒಡೆಯರು ಇವರಿಗೆ ಜನೋಪಕಾರಿ ಅಂತ ಬಿರುದು ಕೊಟ್ಟು ಗಂಡಬೇರುಂಡ ಆ ಪದಕನ ಕೊಟ್ಟಿದ್ದಾರೆ ಅವ್ರಿಗೆ. ಅದು ಒಂಥರ ಈಗ MLCಗಳು ಅಂತ ಹೇಳ್ತಾ ಇದ್ದಾರಲ್ಲ, ಅದೇ ರೀತಿ ಅವರು ಇಟ್ಕೊಂಡಿದ್ದರು ಮಹಾರಾಜರ ಹತ್ರ. ಆ ನಿಕಟ ಸಂಬಂಧ ಇವತ್ತೂ ಅದು ಕಂಟಿನ್ಯೂ ಆಗ್ತಾಯಿದೆ. ಯಾಕಂದರೆ ಇವತ್ತೂ ಅಷ್ಟೇ ಮಹಾರಾಜರು ಅಲ್ಲಿ ಬೆಂಗಳೂರಿಗೆ ಬಂದರೆ ಇಲ್ಲಿ ಬರ್ತಾರೆ. ಮಹಾರಾಜರಿಲ್ಲ, ಇವರು ಮಗ ಇದ್ದಾರೆ ಈಗ. ಆದರೆ ಆ ಒಂದು ದೈವಶಕ್ತಿ ಇವತ್ತು ಇಲ್ಲಿ ಇದೆ. ನಮ್ಮ ದೊಡ್ಡಣ್ಣ ರಾಘವೇಂದ್ರ ಸ್ವಾಮಿ ಯಾವ ರೀತಿ ಇದ್ದಾರೋ ಅದೇ ರೀತಿಯೇ ದೈವಶಕ್ತಿ ಇದೆ. ಅವರ ಆತ್ಮ ಈಗಲೂ ಓಡಾಡ್ತಾ ಇದೆ ಅಲ್ಲಿ. ಹಾಗಾಗಿ ನಮ್ಗೆ ನಂಬಿಕೆ ಇದೆ. ನಾವು ಓದಿ 50-55 ವರ್ಷ ಆಯ್ತಲ್ಲಿ. ಬಟ್ ಪ್ರತಿಯೊಬ್ಬರು ಓದ್ದವ್ರಿಗೂ ಅದೇ ಮನಸ್ಥಿತಿ ಇವತ್ತೂ ಇದೆ. ಹೀಗಾಗಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.